ನಮಸ್ಕಾರಗಳು ಸ್ನೇಹಿತರ. ಫ್ರೆಂಡ್ಸ್, ಇಂದು THE MEDIA channel ಮೂಲಕ ನಾವು ನಿಮಗೆ ಪರಿಚಯಿಸುತ್ತಿರುವಂತಹ ಪ್ರೊಫೈಲ್ ಒಂದು ಅದ್ಭುತವಾದ ಅತ್ಯುತ್ತಮವಾದ ಪ್ರೊಫೈಲ್ ಆಗಿದೆ. ಇವರ ಹೆಸರು ಶ್ರೀದೇವಿ ಅಂತ. ಇವರ ವಯಸ್ಸು ಮೂವತ್ತಾರು ವರ್ಷ ಎಂದು ತಿಳಿಸಲಾಗ್ತಿದೆ. ಇವರು ಬೆಂಗಳೂರು ಮೂಲದವರು. ಎಂ ಕಾಮ್ ಪದವೀಧರೆ ಹಾಗೂ ಖಾಸಗಿ ಕಂಪನಿಯಲ್ಲಿ ಅಕೌಂಟೆಂಟ್ ಆಗಿ ಕೆಲಸವನ್ನು ಮಾಡ್ತಿದ್ದಾರೆ ಎಂದು ಕೂಡ ಅವರು ನಮ್ಮಲ್ಲಿ ತಿಳಿಸಿಕೊಟ್ಟಿದ್ದಾರೆ. ಹಾಗೆ ಸ್ನೇಹಿತರೆ, ಅವರಿಗೆ ಪುಸ್ತಕವನ್ನು ಬರೆಯುವುದು, ಸಂಗೀತವನ್ನು ಕೇಳುವುದು ಹಾಗೂ ಸಮಾಜ ಸೇವೆಯಲ್ಲಿ ಭಾಗವಹಿಸುವುದು ತುಂಬ ಇಷ್ಟ ಎಂದು ಕೂಡ ತಿಳಿಸಲಾಗ್ತಿದೆ. ಮನೆ ಕೆಲಸ ಮತ್ತು ಸಮಾಜ ಎಲ್ಲವನ್ನ ಸಮಾನವಾಗಿ ನೋಡಿಕೊಳ್ಳುವ ಶಕ್ತಿ ಇವರಲ್ಲಿ ಇದೆ ಎಂದು ಕೂಡ ತಿಳಿಸಲಾಗ್ತಿದೆ. ಫ್ರೆಂಡ್ಸ್, ಈಗ ಅವರಿಗೆ ಯಾವ ರೀತಿ ಗಂಡು ಬೇಕು ಎಂದು ಕೂಡ ಅವರೇ ಕೇಳಿಕೊಂಡಿದ್ದಾರೆ ನೋಡಿ. ಶ್ರೀದೇವಿ ಬಯಸುವಂತಹ ಗಂಡು ಜವಾಬ್ದಾರಿಯನ್ನು ಹೊಂದಿರುವವರು, ಸರಳ ಚಿಂತನೆಯನ್ನು ಹೊಂದಿರುವವರು ಮತ್ತು ಕುಟುಂಬವನ್ನು ಪ್ರೀತಿಯಿಂದ ಬೆಳೆಸಬಲ್ಲವರು ಬೇಕು ಎಂದು ಬಯಸುತ್ತಿದ್ದಾರೆ. ಹಾಗೆ ಸ್ನೇಹಿತರೆ, ಅವರಿಗೆ ಹಣ, ಆಸ್ತಿ, ಸ್ಥಾನಮಾನ ಬೇಡವಂತೆ, ಆದರೆ ಒಳ್ಳೆಯ ಹೃದಯ ಮತ್ತು ಶಾಂತ ಮನಸ್ಸು ತುಂಬ ಮುಖ್ಯ ಎಂದು ಬಯಸುತ್ತಿದ್ದಾರೆ. ಯಾರಿಗಾದರೂ ಇಂತಹ ಗುಣಗಳು ಇದ್ದರೆ ಬೇಗ ಕರೆ ಮಾಡಿಕೊಂಡು ಬನ್ನಿ ಎಂದು ಕೂಡ ಕೇಳಿಕೊಂಡಿದ್ದಾರೆ. ಫ್ರೆಂಡ್ಸ್, ಯಾರಿಗಾದರೂ ಕಾಲ್ ಮಾಡೋದಕ್ಕೆ ಈ ಹುಡುಗಿಯ ಫೋನ್ ನಂಬರ್ ಅಥವಾ ಅಡ್ರೆಸ್ ನಿಮಗೆ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಆ ನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತದೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ಸನ್ನು ನಾನು ನಿಮಗೆ ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ಸೆಂಡ್ ಮಾಡುತ್ತೇನೆ. ಫ್ರೆಂಡ್ಸ್, ಹಾಗೆ ಇವರ ಗುಣಗಳನ್ನು ನಾವು ನೋಡಿದರೆ ಅವರು ಶಾಂತ ಸ್ವಭಾವದವರು, ಹಾಗೆ ಧೈರ್ಯಶೀಲರು ಎಂದು ಕೂಡ ತಿಳಿಸಲಾಗ್ತಿದೆ. ಮನೆಯವರಿಗಾಗಿ ಯಾವಾಗಲೂ ತ್ಯಾಗ ಮಾಡುವ ಗುಣ ಇವರಲ್ಲಿ ಇದೆ. ಸಣ್ಣ ವಿಷಯಕ್ಕೂ ಕೃತಜ್ಞತೆಯಿಂದ ವರ್ತಿಸುವುದು ಇವರ ಮುಖ್ಯ ಹವ್ಯಾಸವಾಗಿದೆ. ಒಮ್ಮೆ ನಂಬಿದರೆ ಆ ವ್ಯಕ್ತಿಗೆ ಜೀವಮಾನವನ್ನು ನಂಬಿಕೆಯಿಂದ ನಿಂತುಕೊಳ್ಳುತ್ತಾರೆ ಎಂದು ತಿಳಿಸಲಾಗ್ತಿದೆ. ಫ್ರೆಂಡ್ಸ್, ಹಾಗೆ ಇವರು ಅನುಭವಿಸಿದಂತಹ ಕಷ್ಟಗಳನ್ನು ನಾವು ನೋಡೋದಾದ್ರೆ ಅವರ ಮೊದಲನೇ ಮದುವೆ ದೀರ್ಘಕಾಲ ಉಳಿಯಲಿಲ್ಲವಂತೆ. ಪತಿಯ ಆಕಸ್ಮಿಕ ಸಾವಿನಿಂದ ಏಕಾಂತಕ್ಕೆ ತಳ್ಳಲ್ಪಟ್ಟರು. ಬದುಕನ್ನು ಮರುಕಟ್ಟುವ ಹೊಣೆಗಾರಿಕೆಯನ್ನು ಸಂಪೂರ್ಣ ಅವರ ಹೆಗಲ ಮೇಲೆ ಬಂತು. ಮಗುವಿನ ಭವಿಷ್ಯಕ್ಕಾಗಿ ಅನೇಕ ತ್ಯಾಗಗಳನ್ನು ಕೂಡ ಮಾಡಬೇಕಾಯಿತು. ಕಣ್ಣೀರನ್ನು ನಗುವಿನ ಹಿಂದೆ ಮರೆ ಮಾಡಿಕೊಂಡು ಸಮಾಜದಲ್ಲಿ ಧೈರ್ಯದಿಂದ ಬದುಕಿ ತೋರಿಸಿದ್ದಾರೆ ಎಂದು ಕೂಡ ತಿಳಿಸಲಾಗ್ತದೆ. ಹಾಗೆ ಸ್ನೇಹಿತರೆ, ಮದುವೆಯ ಬಗ್ಗೆ ಇವರ ಅಭಿಪ್ರಾಯವನ್ನು ನಾವು ನೋಡೋದಾದ್ರೆ ಅವರ ದೃಷ್ಟಿಯಲ್ಲಿ ಮದುವೆ ಎಂದರೆ ಕೇವಲ ಒಪ್ಪಂದವಲ್ಲ, ಅದು ಎರಡು ಆತ್ಮಗಳ ಸಂಗಮ ಎಂದು ನಂಬುತ್ತಿದ್ದಾರೆ. ಪ್ರೀತಿ, ಗೌರವ, ನಂಬಿಕೆ ಈ ಮೂರು ಇದ್ದರೆ ಬದುಕು ಸುಂದರವಾಗುತ್ತದೆ. ಪುನರ್ವಿವಾಹ ಅವರಿಗೊಂದು ಹೊಸ ಬದುಕಿಗೆ ದಾರಿ ತೆರೆಯಬಹುದು ಎಂದು ಬಯಸುತ್ತಿದ್ದಾರೆ. ಫ್ರೆಂಡ್ಸ್, ಅಂತಿಮ ಆಹ್ವಾನ, ಶ್ರೀದೇವಿಯ ಬದುಕು ನಿಮ್ಮ ಹೃದಯಕ್ಕೆ ತಟ್ಟಿದರೆ ನೀವು ಒಬ್ಬ ತಾಯಿಗೆ, ಒಬ್ಬ ಹೆಂಡತಿಗೆ ಮತ್ತು ಒಬ್ಬ ಸ್ನೇಹಿತೆಗೆ ಕೈ ಹಿಡಿದು ಹೊಸ ಬದುಕನ್ನು ಕಟ್ಟಿಕೊಳ್ಳಲು ಬಯಸಿದ್ದರೆ ಬನ್ನಿ, ಸಂಪರ್ಕಿಸಿ, ನಾನು ಕಾಯುತ್ತಿರುತ್ತೇನೆ ಎಂದು ಕೂಡ ಅವರು ತಿಳಿಸಿಕೊಟ್ಟಿದ್ದಾರೆ. ಫ್ರೆಂಡ್ಸ್, ಯಾರಿಗಾದರೂ ಈ ಹುಡುಗಿಯ ಫೋನ್ ನಂಬರ್ ಅಥವಾ ಅಡ್ರೆಸ್ ನಿಮಗೆ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಆ ನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತದೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ಸನ್ನು ನಾನು ನಿಮಗೆ ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ಸೆಂಡ್ ಮಾಡುತ್ತೇನೆ. ಧನ್ಯವಾದಗಳು.